ಜನ್ಮ ಕೊಡುವವಳು ತಾಯಿ, ಮರುಜನ್ಮ ಕೊಡುವವರು ವೈದ್ಯರು.
ಎಷ್ಟೋ ರೋಗಿಗಳ ಪಾಲಿಗೆ ವೈದ್ಯರೇ ದೇವರು.
ಭೂಮಿಯ ಮೇಲಿನ ಪ್ರತ್ಯಕ್ಷ ದೇವರೇ ವೈದ್ಯರು.
ರೋಗಿಗಳ ಮನಸ್ಸಿಗೆ ಧೈರ್ಯ ತುಂಬುವ ವೈದ್ಯರ ಮಾತುಗಳೇ ಉತ್ತಮ ಚಿಕಿತ್ಸೆ.
ವೈದ್ಯರಿಂದ ನಾವು, ನಮಗಾಗಿ ವೈದ್ಯರು.
ನಮ್ಮ ಕುಟುಂಬದವರನ್ನು ರಕ್ಷಣೆ ಮಾಡುವವರೇ ವೈದ್ಯರು.
ನಾವು ಹೆಚ್ಚು ಕಾಲ ಬದುಕಿರೋಕ್ಕೆ ವೈದ್ಯರೇ ಕಾರಣ.
ವೈದ್ಯರ ಮಾತುಗಳು ಹಾಗೂ ಚಿಕಿತ್ಸೆಯೇ ರೋಗಿಗಳ ಪಾಲಿಗೆ ಸಂಜೀವಿನಿ.
ನನ್ನ ಹೆಸರು ಬಸವರಾಜಪ್ಪ, ನಾನು ಬಾಡಿಗೆ ಗ್ರಾಮ. ನಾವು ಕಣ್ಣು ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಬಂದಿದ್ದು. ಆದರೆ ನಮ್ಮ ಚೆನ್ನಾಗಿ ನೋಡ್ಕೊಂಡ್ರು ಮೂರು ಜನ, ಪರವಾಗಿಲ್ಲ, ನಮ್ಮ ಚೆನ್ನಾಗಿ ನೋಡ್ಕೊಂಡ್ರು ಡಾಕ್ಟ್ರುಗಳು. ಆ ಡಾಕ್ಟ್ರುಗಳು ನಮ್ಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಡಾಕ್ಟ್ರು ಅಂದ್ರೆ ನಮ್ಗೆ ದೇವ್ರ ಸಮಾನ. ಆದ್ರೆ ಒಳ್ಳೆ ಡಾಕ್ಟ್ರು ಅವರು. ಅವರು ಈ ಮೂಲಕ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನನ್ನ ಹೆಸರು ರಾಣಿ ಅಂತ. ನಾನು ಇಲ್ಲಿ ಸುಮಾರು ಹದಿನೇಳು ವರ್ಷದಿಂದನೂ ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ ಪ್ರಸನ್ನ ಸರ್ ಹತ್ರ. ಅವ್ರು ನಮ್ಮನ್ನ ತುಂಬ ಕೇರ್ ಮಾಡಿ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತು ಯಾವುದೇ ಥರ ಪ್ರಾಬ್ಲಮ್ ಇದ್ರೂ ಅಲ್ಲಲ್ಲೇ ಕೇಳಿ ಈ ಥರ ಮೆಡಿಷನ್ ತಗೋಬೇಕು ಅಂತೆಲ್ಲ ಹೇಳ್ತಾರೆ. ತುಂಬ ಒಳ್ಳೆಯದಾಗಿದೆ ಈ ಆಸ್ಪತ್ರೆಯಿಂದ ನಮಗೆ. ಡಾಕ್ಟ್ರು ಬಂದಾಗ ನಮ್ಮನ್ನ ಚೆನ್ನಾಗಿ ನೋಡ್ಕೋತಾರೆ. ಯಾವ ಟೈಮ್ಗೆ ಯಾವ ಟ್ರೀಟ್ಮೆಂಟ್ ತಗೋಬೇಕು ಅದನ್ನೆಲ್ಲ ಹೇಳ್ಕೊಡ್ತಾರೆ. ಎಲ್ಲ ವೈದ್ಯರಿಗೂ ಶುಭಾಶಯಗಳು.
ನನ್ನ ಹೆಸರು ಪ್ರಕಾಶ್ ಅಂತ. ನಾನು ಸರಗೂರವನೇ. ನನಗೆ ಕಾಲು ನೋವು ಬಂದಿತ್ತು, ಬಂದು ತೋರಿಸ್ದೆ. ಪರವಾಗಿಲ್ಲ ಇವಾಗ. ಅವ್ರಿಗೂ ನನಗೆ ಧೈರ್ಯ ತುಂಬ್ತಾರೆ. ಮಾತಾಡ್ತಾ ಮಾತಾಡ್ತಾ ಅವರ ಕಾರ್ಯನ ಮಾಡ್ತಾರೆ. ನಮ್ಮ ಬಗ್ಗೆ ಭಾರಿ ಕಾಳಜಿ ತೋರಿಸ್ತಾರೆ. ಅದ್ರ ಬಗ್ಗೆ ಏನಿಲ್ಲ.
ಮತ್ತು ಎಲ್ಲ ವೈದ್ಯರುಗಳಿಗೂ ವೈದ್ಯರ ದಿನದ ಶುಭಾಶಯಗಳು.
ಸುಶೀಲಮ್ಮ ಅಂತ ನನ್ನ ಹೆಸರು. ನಾವು ತೆಲುಗು ಮಸಾಲೆ ಅವರು. ತಲೆ ಸುತ್ತು ಸೇರಿಸಿನೂ ಡಾಕ್ಟ್ರು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟು ಪರವಾಗಿಲ್ಲ ಈಗ. ಅಥವಾ ಐ ಸಿ ವಾರ್ಡ್ನಿಂದ ಹೋಗ್ಬಿಟ್ಟು ಚೆನ್ನಾಗಿ ನಮ್ಮ ತಾಯಿನ ಚೆನ್ನಾಗಿ ಕಾಪಾಡಿದ್ರು. ಡಾಕ್ಟ್ರು ಅಂದರೆ ದೇವ್ರ ಸಮಾನ. ಒಟ್ಟಲ್ಲಿ ಚೆನ್ನಾಗಿ ನಮ್ಮ ತಾಯಿನ ಕಾಪಾಡಿದ್ರು.
ನನ್ನ ಹೆಸರು ಯಶೋಧ ಅಂತ. ನಾನು ದಡದಳ್ಳಿಯಿಂದ ಬಂದಿರೋದು. ಎರಡು ತಿಂಗಳಿಂದ ಶ್ರುತಿ ಮೇಡಮ್ ತೋರಿಸ್ತಾ ಇದ್ದೆ. ನಾನು ತುಂಬ ಕಡೆ ಎಲ್ಲ ತೋರಿಸ್ದೆ, ಎಲ್ಲೂ ವಾಸಿ ಆಗಲಿಲ್ಲ, ಕಡಿಮೆ ಆಗಲಿಲ್ಲ. ಅದು ಟ್ರೀಟ್ಮೆಂಟ್ ತಗೊಂಡೆ, ಅಲ್ಲೆಲ್ಲೂ ಕಡಿಮೆ ಆಗಲಿಲ್ಲ. ಇಲ್ಲಿ ಬಂದು ಯಾರೋ ಹೇಳಿದ್ರು, ಇಲ್ಲಿ ತೋರಿಸ್ದೆ. ಇವಾಗ ಚೆನ್ನಾಗಿದ್ದೀನಿ ನಾನು, ಅಲ್ಲೆಲ್ಲ ಚೆನ್ನಾಗಿದೆ. ಡಾಕ್ಟ್ರು ಅಂದರೆ ಒಂದು ದೇವ್ರ ಸಮಾನ. ನಾನು ತುಂಬ ನಂಗೆ ತುಂಬ ಬೇಜಾರಾಯ್ತಿತ್ತು, ಯಾರ ಹತ್ರ ಮಾತಾಡೋಕ್ಕೂ ಬೇಜಾರಾಯ್ತು, ತುಂಬ ಕುಳ್ಕಾಗ್ಬಿಡ್ತು, ಕಲ್ಲು ಕಪ್ಪಿತ್ತು ಅಲ್ಲೆಲ್ಲ. ಅವರು ಡಾಕ್ಟ್ರು ಅಂದರೆ ದೇವರೇನೆ ಅವರು. ನಾನು ನೋವುತ್ತಾ ಅಂತ ಹೆದರ್ಕೊಳ್ತಾ ಇದ್ದೆ. ಇವಾಗ ಅವ್ರ ಹತ್ರ ಶ್ರುತಿ ಮೇಡಮ್ ಹೋಗೋಕೆ ಮುಂಚೆನೇ ನಾನು ಅಲ್ಲೇನೋ ಕ್ಲೀನ್ ಮಾಡಿಸ್ಕೋಬೇಕು ಅಂತ ನಾನು ಸೀರಿಯಸ್ ಆಗೋದು. ನನ್ನ ಕಡೆಯಿಂದ ಎಲ್ಲ ವೈದ್ಯರಿಗೂ ವೈದ್ಯರ ದಿನಗಳ ಶುಭಾಶಯಗಳು.
Hello everyone, myself Deepika. ನಾವು ಮೂಲತಃ ಸರ್ಗೂರಿನವರು. ನಮ್ಮ ತಂದೆಗೆ ಸೆಲ್ಯುಲಿಟೀಸ್ ಇನ್ಫೆಕ್ಷನ್ ಆಗಿದೆ ಅಂತ ವಿವೇಕಾನಂದ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಾಗ ರವೀಂದ್ರ ಸರ್ ಟ್ರೀಟ್ ಮಾಡ್ತಿದ್ದು. ಆ, ರವೀಂದ್ರ ಸರ್ ಅಂಡರಲ್ಲೇ ನಮ್ಮ ತಂದೆ ನೋಡ್ ನೋಡ್ಕೊತಾ ಇರೋದು. ಸೊ ಅವರು ಹೇಳಿದರು ನೆಕ್ರೋಟೈಸಿಂಗ್ ಸಾಫ್ಟ್ ಟಿಶ್ಯೂ ಇನ್ಫೆಕ್ಷನ್ ಆಗಿದೆ ಅಂತ. ಅವ್ರು ಕ್ಲಿಯರ್ ಕಟ್ಟಾಗಿ ಹೇಳಿರೋದ್ರಿಂದ ಅವ್ರು ಏನು ಟ್ರೀಟ್ಮೆಂಟ್ ಕೊಡಬೇಕು ಅಂತ ನಮಗೆ ಫಸ್ಟಿಂದಾನು ಗೈಡ್ ಮಾಡ್ತಾ ಬಂದರು, ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು ಅಥವಾ ಇದಕ್ಕೆ ಏನು ಮಾಡಬೇಕು ಅಂತ. ಸೊ ಇದರಿಂದ ನಮಗೆ ಕ್ಲಾರಿಟಿ ಸಿಗ್ತಾ ಹೋಯಿತು. ಅಂದರೆ ನಮಗೆ ಯಾವುದೇ ಥರ ತೊಂದರೆ ಇಲ್ಲ, ಈ ಥರ ಮಾಡಿದ್ರೆ ಈ ಪೇಷಂಟಿಗೆ ತೊಂದರೆ ಆಗಲ್ಲ ಅಂತ ಅವ್ರು ಕ್ಲಿಯರ್ ಕಟ್ ಆಗಿ ನಮಗೆ ಹೇಳ್ತಾ ಬಂದರು. ಡಿಬ್ರೈಡ್ಮೆಂಟ್ ಮಾಡಿದ್ರು, ಮೈನರ್ ಡಿಬ್ರೈಡ್ಮೆಂಟ್ ಮಾಡಿದ್ರು. ಸೊ ಇವಾಗ ಅವರೇ ಟ್ರೀಟ್ಮೆಂಟ್ ಕೊಡ್ತಾ ಇರೋದ್ರಿಂದ ನಮ್ಮ ತಂದೆ ಇವಾಗ ಸ್ವಲ್ಪ ಫಸ್ಟ್ಗಿಂತ ಇವಾಗ ಹೀಲ್ ಆಗ್ತಾ ಇದ್ದಾರೆ, ವೂಂಡ್ ಹೀಲ್ ಆಗ್ತಾ ಬರ್ತಾ ಇದೆ. ಸೊ ರವೀಂದ್ರ ಸರ್ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ. ಆ, ಕೊನೆಯದಾಗಿ ಎಲ್ಲ ಡಾಕ್ಟರ್ಸಿಗೂ ಹ್ಯಾಪಿ ಡಾಕ್ಟರ್ಸ್ ಡೇ ಅಂತ ಹೇಳ್ತಾ, ಹೆಲ್ತ್ is wealth, ಎಲ್ಲರೂ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಆ್ಯಂಡ್ ನಿಜಾನೇ, ಎಲ್ಲರೂ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಆ್ಯಂಡ್ ನಮ್ಮ ಡಾಕ್ಟರ್ಸಿಗೆ, ನಮ್ಮ ವಿಶ್ವದಲ್ಲಿನ ಡಾಕ್ಟರ್ಸಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ನನ್ನ ಹೆಸರು ಶಿವಕುಮಾರ್, Saragur. ನನಗೆ ಎದೆನೋವು ಬಂದಿತ್ತು. ಪ್ರಜ್ಞೆ ತಪ್ಪಿದಾಗ ಎರಡು ದಿನಗಳ ನಂತರ ಎಚ್ಚರವಾದಾಗ ವಿವೇಕಾನಂದ ಹಾಸ್ಪಿಟಲಲ್ಲಿ ನನಗೆ ಹೃದಯ ಸಮಸ್ಯೆ ಆಗಿತ್ತು ಎಂಬುದು ಗೊತ್ತಾಯಿತು. ತುಂಬ ಚೆನ್ನಾಗಿ ನನ್ನ ಗುಣವಾಗಿ ನೋಡಿದ್ರು. ಅವರ ಈ ಸೇವೆ ನೋಡಿ ಬಹಳ ಖುಷಿಯಾಯಿತು. ಅವರಿಗೆ ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸಬೇಕು. ಎಲ್ಲ ವೈದ್ಯರಿಗೂ ವೈದ್ಯರ ದಿನಾಚರಣೆಯ ಶುಭಾಶಯಗಳು.
ಇಲ್ಲಿ ಡಾಕ್ಟ್ರು ಒಳ್ಳೆ ಡಾಕ್ಟ್ರು, ನಮ್ಗೆ ಒಳ್ಳೆ ರೀತಿ ಟ್ರೀಟ್ಮೆಂಟ್ಸ್ ಕೊಟ್ಟಿದ್ದಾರೆ. ಅವ್ರಿಗೆ ಒಳ್ಳೆಯ ಶುಭಾಶಯಗಳು.
ಕಾಯಿಲೆ ಎಂಬ ರಾಕ್ಷಸ ನಕ್ಕಾಗ ಅವನ ಜೊತೆ ಹೋರಾಡಿ ಮತ್ತೆ ನಮ್ಮ ಬದುಕಿನಲ್ಲಿ ನಗು ತುಂಬುವ ದೇವರು ಎಂದರೆ ವೈದ್ಯರು.
Happy Doctors Day. Be safe, be healthy.
Thank you, healers. Happy Doctors Day.
ವೈದ್ಯೋ ನಾರಾಯಣೋ ಹರಿ, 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 ವೈದ್ಯೋ ನಾರಾಯಣೋ ಹರಿ.